ಸ್ವಾಮಿ ಓಂ ಹರಿಹರ ಸುತಾನಂದ ಚಿತ್ತನಯನಿಯಪ್ಪ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಆ ಕಂದ
ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಶಂಭು ಕುಮಾರನ ವಡಿವೇಲ ಶರಣರ ಭವನೇ ವಡಿವೇಲ.
ಶಂಭು ಕುಮಾರನೇ ವಡಿವೇಲ ಶರಣರ ಭವನೇ ವಡಿವೇಲ.
ಕಂದ
ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಪಾರ್ವತಿ ನಂದನ ವಡಿವೇಲ ಪಳನಿಯ ಆಳ್ವನ ವಡಿವೇಲ.
ಪಾರ್ವತಿ ನಂದನೇ ವಡಿವೇಲ ಪಳನಿಯ ಆಳ್ವನೆ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ವೇಲಾಯುಧನೆ ವಡಿವೇಲ ಘೋರ ಸಮಾರನ ವಡಿವೇಲ.
ವೇಲಾಯುಧಾನೆ ವಡಿವೇಲ ಘೋರ ಸಮಾರನೆ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಸುಂದರ ಮೂರ್ತಿಯ ವಡಿವೇಲ ಶರಣರ ಭವನೇ ವಡಿವೇಲ.
ಸುಂದರ ಮೂರ್ತಿಯ ವಡಿವೇಲ ಶರಣರ ಭವನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಕಾರುಣ್ಯ ಮೂರ್ತಿಯ ವಡಿವೇಲ ಮಂದಾಸ್ಮಿತನೇ ವಡಿವೇಲ.
ಕಾರುಣ್ಯಮೂರ್ತಿ ವಡಿವೇಲ ಮಂದಾಸ್ಮಿತನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಹರ ಹರ ಮುರುಘ ವಡಿವೇಲ ಹರ ಹರ ಮುರುಘ ವಡಿವೇಲ ಮುರುಘ ಹರ ಹರ ವಡಿವೇಲ.
ಹರ ಹರ ಮುರುಘ ವಡಿವೇಲ ಮುರುಘ ಹರ ಹರ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ. ಕಂದ ಕಂದ ವಡಿವೇಲ ಕಾವಡಿ ಪ್ರಿಯನೇ ವಡಿವೇಲ.
ಓಂ ಸ್ವಾಮಿ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಆ ಕಡೆ ಬಡಿ ಕಡೆ ಬಡಿ ಹಚ್ತಾರೆ ಹಚ್ಚಾರ ಆ ಕಡೆ ಬಡಿ ಕಡೆ ಬಡಿ. ನಾನು ಹೇಳ್ದು ನಾನು ಹೆಂಗೆ ಅಂದಾಗ ಹಚ್ಚಿ ಎಲ್ಲ ಗಂಟೆ ಹಚ್ಬೇಡಿ ಸ್ವಾಮಿ. ಈಗ ಕೇಳಿಸ್ಕೊಳ್ಳಿ, ನನ್ನ ಹೇಳ್ದಾಗ ಕರೆಕ್ಟಾಗಿ ಹೇಳ್ಕೊಂಡು ಹೋಗ್ರಿ. ಹಾಂ, ನಾನು ಹೇಳ್ದಾಗ ಫಸ್ಟ್ ತಪ್ಪಲ ಬಿಡಿಬಿಡಿ, ನಾನು ಹೇಳ್ದ ತಿಳ್ಕೊಂಡು ಆಮೇಲೆ ಬಿಡಿರಿ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಹರಿಹರ ಸುತಾನಂದ ಚಿತ್ತನಯನೆಯಪ್ಪ. ಆಡಿರಿ ರಾಗಗಳ ನುಡಿಸಿರಿ ತಾಳಗಳ, ಓ ಅಚ್ಚೇರಿ ದೀಪಗಳ ಹಾಕಿರಿ ಧೂಪಗಳ, ಓ ಅಚ್ಚೇರಿ ದೀಪಗಳ ಹಾಕಿರಿ ಧೂಪಗಳ,
ಆಡಿರಿ ರಾಗಗಳ ನುಡಿಸಿರಿ ತಾಳಗಳ,
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ,
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಗಣೇಶ ಸೋದರಗೆ ನಮ್ಮ ಸುಬ್ರಹ್ಮಣ್ಯ ಸೋದರಗೆ, ಗಣೇಶ ಸೋದರಗೆ ಸ್ವಾಮಿ ಸುಬ್ರಹ್ಮಣ್ಯ
ಸೋದರಗೆ ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ,
ಓ ಅಚ್ಚಿ ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ,
ಆಡಿರಿ
ರಾಗಗಳ
ನುಡಿಸಿರಿ
ನುಡಿಸಿರಿ ತಾಳಗಳ,
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ,
ಓ
ಹಚ್ಚಿರಿ ದೀಪಗಳ ಆಡಿರಿ
ಗುರುವಿನ ಗುರುವಿಗೆ ನಮ್ ಗುರುವಾರಪ್ಪನಿಗೆ, ಓ ಅಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ, ಓ ಅಚ್ಚೇರಿ ದೀಪಗಳ
ಹಾಕಿರಿ ಧೂಪಗಳ,
ಆಡಿರಿ ರಾಗಗಳ
ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ,
ಆಡಿರಿ
ರಾಗಗಳ ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ನಮ್ಮ ಪಂಪ ವಾಸನಿಗೆ ನಮ್ಮ ಪಂದಳ ರಾಜನಿಗೆ, ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ
ಓ
ಧೂಪಗಳ
ಆಡಿರಿ ರಾಗಗಳ
ನುಡಿಸಿರಿ ತಾಳಗಳ.
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ನಮ್ಮ ಹದಿನೆಂಟು ಮೆಟ್ಟಲಿಗೆ ನಮ್ಮ ಮೆಟ್ಟಿಲಿನ ಒಡೆಯನಿಗೆ, ಹದಿನೆಂಟು ಮೆಟ್ಟಲಿಗೆ ನಮ್ಮ ಮೆಟ್ಟಿಲಿನ ಒಡೆಯನಿಗೆ. ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಆಡಿರಿ ರಾಗಗಳ
ನುಡಿಸಿರಿ ತಾಳಗಳ.
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಓ
ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಆಡಿರಿ ರಾಗಗಳ
ನುಡಿಸಿರಿ ತಾಳಗಳ. ಓ ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ. ಓ ಹಚ್ಚಿರಿ ದೀಪಗಳ ಹಾಕಿರಿ ಧೂಪಗಳ.
ಸ್ವಾಮಿ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಹರಿಹರ ಸುತನಯ್ಯನಪ್ಪ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿ. ಆಲಮಲೆ ಜೇನುಮಲೆ ಕುಂಜಮಲೆ ಗುರುಮಲೆ ಎಪ್ಪತ್ತೇಳು ಮಲಕದ್ದೆ ನಾಟ್ಯ ಪಾಜೆ ಮುದ್ದು ಮಾದನ ಪಾದ ನುಗೇನೆ ನಾಲ್ವರು ವರ್ಷ ಸಂಗಮನ ಪಾದ ನುಗೇನೆ ನಾಲ್ವರು ಮಠ ಕೊಂಚ ಮುಗೇನೆ ಪ್ರಕಾಶನ ಪಾದ ನುಗೇನೆ ಪ್ರಕಾಶನ ಪಾದ ಕೊಂಚ ಮುಗೇನೆ ಎಂಕಮನ ಪಾದ ನುಗೇನೆ ಕಾಲ್ಬೇಟ ಕೊಂಚ ಮುಗೇನೆ ಎಡಗಳೆ ತಾಯಿ ಮುದ್ದನ ಪಾದ ನುಗೇನೆ ಜಯ ಮಾತನೆ. ಕೋಲಣ್ಣ ಕೋಲಣ್ಣ ಸಿರಿಗಂಧದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ. ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ತಾಳು ಬೆಟ್ಟದಲ್ಲೇ ತಾವರ ಮೊಗೋಟೆ, ತಾವರ ಮೊಗ್ಗು ತಾಲೆ ಗೆದರೆ ರನ್ನಾದ ಕೋಲಣ್ಣ. ಕೋಲಣ್ಣ
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ತಾವರ ಮೊಗ್ಗೋ ತನಗೆದರಿ ಮಾದೇವೋ ನಿನಗೆದರಿ ಕೈಯ ಮುಗಿದೆ ರನ್ನದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಕೋಲಣ್ಣ
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಮಲ್ಲಿಗೆ ಹೂವಲ್ಲಿ ಒಲ್ಲಿಯ ಶಿವನೇ, ಒಲ್ಲೆಯನು ಬೇಡ ಮಾಯುಕಾರ ರನ್ನದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಒಲ್ಲೆಯನು ಬ್ಯಾಡ ಮೈಕಾರ ಮಾದೇವೋ, ನಿನ್ನ ಒಲ್ಲಿಯ ಸರಗು ಒಳ್ಳೆದಾವು ರನ್ನದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಕೋಲಣ್ಣ
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ತೂಗು ತಟ್ಟಿಲಬೇಕು, ಇಲ್ಲಿ ನೇಕೆಯ ಕಟ್ಟಬೇಕು, ಶ್ರೀರಾಮರಂತ ಮಗ ಬೇಕು ರನ್ನದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಶ್ರೀರಾಮರಂತ ಮಗಬೇಕು ಮಾದೇವೋ, ಇಲ್ಲಿ ಸೀತವ್ವನಂತ ಸೊಸೆ ಬೇಕು ರನ್ನದ ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಕೋಲಣ್ಣ.
ಕೋಲಣ್ಣ ಕೋಲಣ್ಣ ಸಿರಿಗಂಧಾದ ಕೋಲಣ್ಣ, ನಮ್ಮ ಏಳು ಮಲೆ ಮಾದೇವನ ಪಾದಕ್ಕೆ ರನ್ನಾದ ಕೋಲಣ್ಣ.
ಸಮಯ ಕೊಡು, ಸಮಯ ಕೊಡು, ಸಮಯ ಕೊಡು.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಸಮಯ. ನಾನು ಫಸ್ಟ್ ಏನು ಎಷ್ಟು ಲೈನ್ ಹೇಳ್ತೆ ಅಷ್ಟಕ್ಕೆ ಹೊಡಿಬೇಡಿ ಫಸ್ಟು. ಹಾಂ, ಕಲ್ಕೊಳ್ಳಿ.
ಯೋಗಿ ಸ್ವಾಮಿ, ಅಲ್ಲಿ ದೀಪ ದೀಪ.
ಬನ್ನಿ ಗುರುವೇ ಸಿದ್ದಪ್ಪಾಜಿ, ಹೇಳಿ.
ಬನ್ನಿ ಗುರುವೇ ಸಿದ್ದಪ್ಪಾಜಿ,
ಬಾರಿ ಕಂಡಾಯ ತಮ್ಮೆಗಳಲ್ಲಿ,
ಬಾರಿ ಕಂಡಾಯ ತಮಯಗಳಲ್ಲಿ.
ಬನ್ನಿ ಗುರುವೇ ಸಿದ್ದಪ್ಪಾಜಿ,
ಬಾರಿ ಕಂಡಾಯ ತಮ್ಮ ಹೆಗಲಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಿಮಗೆ ನಮ್ಮಲ್ಲಿ,
ಈ ಬಡವರ ಮೇಲೆ ದಯವಿರಲೇ,
ಈ ಬಡವರ ಮೇಲೆ ದಯವಿರಲಿ.
ಬನ್ನಿ ಗುರುವೇ
ಸಿದ್ದಪ್ಪಾಜಿ ಬಾರಿ ಕಂಡಾಯ ತಮ್ಮ ಹೆಗಲಲ್ಲಿ.
ಬಾರಿ ಕಂಡಾಯ ಬನ್ನಿ ಗುರು.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ತಮ್ಮ ಹೆಗಲಲ್ಲಿ.
ಜಲದುವಿಗೆ ಸೂರ್ಯನ ಬೆಳಕಿಗೆ,
ಜಾಲದುವಿಗೆ ಸೂರ್ಯನ ಬೆಳಕಿಗೆ,
ಆ ಜನ ಸಿದ್ದಯ್ಯನ ಪುರ್ಸೆ ನೋಡೋಕೆ,
ಆ ಜಾನ ಸಿದ್ದಯ್ಯನ ಪರ್ಸೆ ನೋಡೋಕೆ,
ಆ ಸ್ವಾಮಿ ಬರ್ತಾವ್ರೆ ಹುಲಿ ಮ್ಯಾಲೆ,
ಆ ಸ್ವಾಮಿ ಬರ್ತಾವ್ರೆ ಹುಲಿ ಮೇಲೆ.
ಬನ್ನಿ ಗುರುವೇ
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಿಮ್ಮ ಹೆಗಲಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಮ್ಮಲ್ಲಿ,
ಬಡವರ ಮೇಲೆ ದಯವಿರಲಿ,
ಈ ಬಡವರ ಮೇಲೆ ದಯವಿರಲಿ.
ಬನ್ನಿ ಗುರುವೇ.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಮಗಲ್ಲಿ.
ಚಂದ್ರಮಂಡಲ ಚೆನ್ನಾಗಿ ಉರಿವಾಗ,
ಚಂದ್ರಮಂಡಲ ಚೆನ್ನಾಗಿ ಉರಿಯುವಾಗ,
ಆ ಚಂದ್ರಮಂಡಲ ಚೆನ್ನಾಗಿ ಉರಿವಾಗ,
ಆ ಚಂದ್ರಮಂಡಲ ಚೆನ್ನಾಗಿ ಉರಿಯುವಾಗ,
ಆ ಬಾರಿ ಕಂಡಾಯ ಬೀದಿಲಿ ಮೆರೆವಾಗ,
ಆ ಬಾರಿ ಕಂಡಾಯ ಬೀದಿಲಿ ಮೆರುವಾಗ,
ಆ ಸ್ವಾಮಿ ನಗ್ತಾವ್ರೆ ಮಠದೊಳಗೆ,
ಆ ಸ್ವಾಮಿ ನಕ್ಕವ್ರೆ ಮಠದೊಳಗೆ.
ಆ ಬನ್ನಿ ಗುರುವೇ.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ತಮ್ಮ ಹೆಗಲಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಮ್ಮಲ್ಲಿ,
ಈ ಬಡವರ ಮೇಲೆ ದಯವಿರಲಿ,
ಈ ಬಡವರ ಮೇಲೆ ದಯವಿರಲಿ.
ಬನ್ನಿ ಗುರು.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಮ್ಮಲ್ಲಿ.
ಆನೆ ಮೇಲೆ ಅಯ್ಯನವರು,
ಆನೆ ಮೇಲೆ ಅಯ್ಯನವರು,
ಆ ಕುದುರೆ ಮೇಲೆ ಸಿದ್ದಯ್ಯನವರು,
ಆ ಕುದುರೆ ಮೇಲೆ ಸಿದ್ದಯ್ಯನವರು,
ಸ್ವಾಮಿ ಪಲ್ಲಕ್ಕಿ ಮೇಲೆ ಪರಂಜ್ಯೋತಿ,
ಸ್ವಾಮಿ ಪಲ್ಲಕ್ಕಿ ಮೇಲೆ ಪರಂಜ್ಯೋತಿ.
ಆ ಬನ್ನಿ ಗುರುವೇ
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ತಮ್ಮ ಹೆಗಲಲ್ಲಿ.
ಬಾರಿ ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ಈ ಬಡವರ ಮೇಲೆ ದಯವಿರಲೇ,
ಬಡವರ ಮೇಲೆ ದಯವಿರಲಿ.
ಆ ಬನ್ನಿ ಗುರುವೇ
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಿಮ್ಮ ಎಗಲಲ್ಲಿ.
ಎಡಗಾಡೆ ಕಂಡಾಯ,
ಎಡಗಾಡೆ ಕಂಡಾಯ,
ಆ ಬಲಗಾಡೆ ತಂಬೋರೆ,
ಆ ಬಲಗಾಡೆ ತಂಬೋರೆ,
ಸ್ವಾಮಿ ಮಧ್ಯಾಹ್ನ ತವ್ರೆ ಪರಂಜ್ಯೋತಿ,
ಸ್ವಾಮಿ ಮಧ್ಯಾಹ್ನದವರೇ ಪರಂಜ್ಯೋತಿ.
ಆ ಬನ್ನಿ ಗುರುವೇ
ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಿಮ್ಮ ಎಗಲಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಆ ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಆ ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಆ ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ಆ ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ಈ ಬಡವನ ಮೇಲೆ ದಯವಿರಲೇ.
ಈ ಬಡವನ ಮೇಲೆ ದಯವಿರಲಿ. ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ನಿಮ್ಮಲ್ಲಿ.
ಬೆಳ್ಳಿ ಬೆತ್ತವ ಬಲಗೈಲಿ ಹಿಡಿದು,
ಬೆಳ್ಳಿ ಬೆತ್ತವ ಬಲಗೈಲಿ ಹಿಡಿದು,
ಸ್ವಾಮಿ ಬೆಳ್ಳಿ ಬೆತ್ತವ ಬಲಗೈಲಿ ಹಿಡಿದು,
ಸ್ವಾಮಿ ಬೆಳ್ಳಿ ಬೆತ್ತವ ಬಲಗೈಲಿ ಹಿಡಿದು,
ದೀಪ ಸಂಭ್ರಮೆ ಪಾದಕ್ಕೆ ಊರಿದು,
ದೀಪ ಸಂಭ್ರಮೆ ಪದಕ್ಕೆ ಉರಿದು,
ಸ್ವಾಮಿ ಬಿದ್ದು ಬೇಡುವೆವೋ ಜಗದೊಡೆಯ,
ಸ್ವಾಮಿ ಬಿದ್ದು ಬೇಡುವೆವು ಜಗದೊಡೆಯ.
ಆ ಬನ್ನಿ ಗುರು
ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲೇ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ದಯವಿಲ್ಲವೇ ನಿಮಗೆ ನಮ್ಮಲ್ಲೇ,
ದಯವಿಲ್ಲವೇ ನಿಮಗೆ ನಮ್ಮಲ್ಲಿ,
ಈ ಬಡವರ ಮೇಲೆ ದಯವಿರಲೇ.
ಬಡವರ ಮೇಲೆ ದಯವಿರಲಿ.
ಬನ್ನಿ ಗುರು
ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಆ ಪಾತಾಳಲೋಕದಲ್ಲಿ ನಿಮ್ಮ ಪಾದ ಪೂಜೆ,
ಪಾತಾಳದಲ್ಲಿ ನಿಮ್ ಪಾದ ಪೂಜೆ,
ಆ ಪಾತಾಳಲೋಕದಲ್ಲಿ ನಿಮ್ಮ ಪಾದ ಪೂಜೆ,
ಆ ಪಾತಾಳದಲ್ಲಿ ನಿಮ್ ಪಾದ ಪೂಜೆ,
ಆ ಮೇಘಲೋಕದಲ್ಲಿ ನಿಮ್ಮ ಮಂಡೆ ಪೂಜೆ,
ಆ ಮೇಘಲೋಕದಲ್ಲಿ ನಿಮ್ ಮಂಡೆ ಪೂಜೆ,
ಸ್ವಾಮಿ ಭೂಲೋಕದಲ್ಲಿ ನಿಮ್ಮ ಪೂಜೆ.
ಸ್ವಾಮಿ ಭೂಲೋಕದಲ್ಲಿ ನಿಮ್ಮ ಪೂಜೆ.
ಆ ಬನ್ನಿ ಗುರು
ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ. ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ಆ ದಯವಿಲ್ಲವೇ ನಿನಗೆ ನಮ್ಮಲ್ಲಿ,
ಆ ದಯವಿಲ್ಲವೇ ನಿನಗೆ ನಮ್ಮಲ್ಲಿ,
ಈ ಬಡವನ ಮೇಲೆ ದಯವಿರಲೇ,
ಈ ಬಡವನ ಮೇಲೆ ದಯವಿರಲಿ.
ಆ ಬನ್ನಿ ಗುರುವೇ.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಆ ಸಿದ್ಧ ಬಂದಾನೋ ಸಿದ್ಧ ಬಂದಾನೋ,
ಸಿದ್ಧ ಬಂದನ ಸಿದ್ಧ ಬಂದನ
ಆ ಸಿದ್ಧ ಬಂದಾನೋ ಸಿದ್ಧ ಬಂದಾನೋ,
ಸಿದ್ಧ ಬಂದನ ಸಿದ್ಧ ಬಂದನ,
ಸ್ವಾಮಿ ಸಿದ್ಧ ಸಿದ್ಧರಿಗೆಲ್ಲ ಸ್ವಾಮಿ ಬಂದಾನೋ.
ಸ್ವಾಮಿ ಸಿದ್ಧ ಸಿದ್ಧರಿಗೆಲ್ಲ ಸ್ವಾಮಿ ಬಂದನ.
ಆ ಬನ್ನಿ ಗುರುವೇ.
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ಏಕೋ ಸಿದ್ದಯ್ಯ ಕೋಪ ನಮ್ಮಲ್ಲಿ,
ಆ ದಯವಿಲ್ಲವೇ ನಿನಗೆ ನಮ್ಮಲ್ಲಿ,
ದಯವಿಲ್ಲವೇ ನಿನಗೆ ನಮ್ಮಲ್ಲಿ,
ಈ ಬಡವರ ಮೇಲೆ ದಯವಿರಲೇ,
ಈ ಬಡವನ ಮೇಲೆ ದಯವಿರಲಿ.
ಆ ಬನ್ನಿ
ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಾಯ ಜಗದಲ್ಲಿ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಹರಿಹರ ಸುತನ ಏನಪ್ಪ ಸ್ವಾಮಿಯೇ.
ಒಬ್ಬರು ಸ್ವಾಮಿ ಸ್ವಾಮಿ ನೀರು ಬರ್ತಾವ, ನೀರು ಬರ್ತಾವ ಇಲ್ಲವಾ? ಒಬ್ಬರ ಒಂದೊಂದಕ್ಕೆ. ಓಂ ಸ್ವಾಮಿ ಓಂ ಸ್ವಾಮಿ ಓಂ ಹರಿಹರ ಸುತಾಯನಪ್ಪ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ತಿಂಗ ತಿಂಗಳಿಗೂ ಚಂದ ನಂಜನಗೂಡು,
ತಿಂಗ ತಿಂಗಳಿಗೂ ಚಂದ ನಂಜನಗೂಡು,
ಗಂಧ ತುಂಬೈತೆ ಗುಡಿಗೆಲ್ಲ,
ಗಂಧ ತುಂಬೈತೆ ಗುಡಿಯೆಲ್ಲ,
ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು,
ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು,
ಅಪ್ಪ ನಂಜುಂಡು ನೆಲೆಗೊಂಡ,
ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ತಿಂಗಳಿಗೂ ಚಂದ ನಂಜನಗೂಡು, ತಿಂಗಳಿಗೂ ಚಂದ ನಂಜನಗೂಡು, ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ನೆಲೆಗೊಂಡು, ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ತಿಂಗ ತಿಂಗಳಿಗೂ ಚಂದ ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡು ಎದ್ದೇಳ ನಂಜುಂಡು ಎಷ್ಟೊತ್ತೋ ಸುಖ ನಿದ್ರ,
ಎದ್ದೇಳು ನಂಜುಂಡು ಎಷ್ಟೊತ್ತೋ ಸುಖನಿದ್ದೆ,
ಎದ್ದೇಳ ನಂಜುಂಡು ಎಷ್ಟೊತ್ತೋ ಸುಖ ನಿದ್ರ,
ಎದ್ದೇಳು ನಂಜುಂಡು ಎಷ್ಟೊತ್ತೋ ಸುಖನಿದ್ದೆ,
ಎಲ್ಲ ಕುತ್ಕೊಬಿಟ್ಟವ್ರೆ, ಮುಂದಗಡೆ ಬರೋಕ್ಕಾಗಲ್ತಂತೆ.
ಆನೆ ಬಂದಾವೆ ಅರಮನೆಗೆ,
ಆನೆ ಬಂದಾವೆ ಅರಮನೆಗೆ,
ಆನೆ ಬಂದಾವೆ ಅರಮನೆಗೆ ನಂಜುಂಡು,
ಆನೆ ಬಂದಾವೆ ಅರಮನೆಗೆ ನಂಜುಂಡು,
ಅಜ್ಜಾರ್ದಲ್ಲಿ ಕುತ್ಕೋರಿ, ಅಜ್ಜಾರ್ದಲ್ಲಿ ಕುತ್ಕೊಂಬ.
ಭಕ್ತರು ಬಂದವರೇ ನಿನ್ ದರ್ಶನಕ್ಕೆ, ಭಕ್ತರು ಬಂದವರೇ
ಭಕ್ತರು ಬಂದವೇ ದರ್ಶನಕ್ಕೆ.
ತಿಂಗ
ನಾವು ಹೋಗಕ್ ಆಗಲ್ತು.
ತಿಂಗಳಿಗೂ ಚಂದ ನಂಜನಗೂಡು, ತಿಂಗಳಿಗೂ ಚಂದ ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ತಿಂಗ ನಂಜನಗೂಡು ಗಂಧ ಎಡಗಾಲಯ್ಯನ ತೇರೋ ಬಲಗಾಲಮ್ಮನ ತೇರೋ,
ಎಡಗೈಯನ ತೇರು ಬಲಗೈಲಮ್ಮನ ತೇರು,
ಎಡಗಾಲಯ್ಯನ ತೇರು ಬಲಗಾಲಮ್ಮನ ತೇರು,
ಎಡಗಾಲಯ್ಯನ ತೇರು ಬಲಗಾಲಮ್ಮನ ತೇರು,
ರಾತಾಳೆ ತೇರೋ ಕೈ ತೇರೋ,
ರಾತಾಳೆ ತೇರು ಕೈ ತೇರು,
ರಾತಾಳೆ ತೇರೋ ಕೈ ತೇರ್ ಗೊಂಬೆ ತೇರೋ, ಅಪ್ಪ ನಂಜೈನ ಎಡಬಾಲಕ್ಕೆ, ಅಪ್ಪ ನಂಜೈನ ಎಡಬಾಲಕ್ಕೆ. ತಿಂಗ
ತಿಂಗಳಿಗೂ ಚಂದ ನಂಜನಗೂಡು,
ತಿಂಗ ತಿಂಗಳಿಗೂ
ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ಬಾರಯ್ಯ ನಂಜುಂಡು ಬಾಲೇರೋ ಬಂದವರ,
ಬಾರಯ್ಯ ನಂಜುಂಡು ಬಾಲೇರೋ ಬಂದವರೇ,
ಬಾರಯ್ಯ ನಂಜುಂಡು ಬಾಲೇರೋ ಬಂದವರ,
ಬಾರಯ್ಯ ನಂಜುಂಡು ಬಾಲೇರೋ ಬಂದವರೇ,
ಬಾಗಿಲ ಗಂಟೆ ದಣಿರಂದು,
ಬಾಗಿಲ ಗಂಟೆ ದಣಿರೆಂದು,
ಬಾಗಿಲ ಗಂಟೆ ದಣಿರಂದು ನಂಜಪ್ಪ,
ಬಾಗಿಲ ಗಂಟೆ ದಣಿರೆಂದು ನಂಜಪ್ಪ,
ಭಾಗ್ಯವ ಕೊಡೋ ಬಕುತರಿಗೆ,
ಭಾಗ್ಯವ ಕೊಡೋ ಭಕ್ತರಿಗೆ.
ತಿಂಗ
ತಿಂಗಳಿಗೂ ಚಂದ ನಂಜನಗೂಡು, ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ತಿಂಗ ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದ,
ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ,
ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದ,
ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ,
ಮಂದಿ ಬಿಟ್ಟಾರ ನಡುನೀರ,
ಮಂದಿ ಬಿಟ್ಟಾರ ನಡುನೀರ,
ಮಂದಿ ಬಿಟ್ಟಾರ ನಡುನೀರ ನಂಜಪ್ಪ,
ಮಂದಿ ಬಿಟ್ಟಾರ ನಡುನೀರ ನಂಜಪ್ಪ,
ತಂದೆ ಕೈಯ ಬಿಡಬ್ಯಾಡ,
ತಂದೆ ನನ್ನ ಕೈಯ ಬಿಡಬೇಡ.
ತಿಂಗ
ತಿಂಗಳಿಗೂ ಚಂದ ನಂಜನಗೂಡು, ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ನಂಜುಂಡು,
ನಂಜನಗೂಡಾದಿಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ,
ನಂಜನಗೂಡಾದಿಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ,
ನಂಜನಗೂಡಾದಿಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ,
ನಂಜನಗೂಡಾದಿಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ,
ಸಾಸುವೆ ಕಾರದ ಗಿಡವಿಲ್ಲ,
ಸಾಸಿವೆ ಕಾಳದ ಗಿಡವಿಲ್ಲ,
ಸಾಸುವೆ ಕಾರದ ಗಿಡವಿಲ್ಲ ನಂಜಪ್ಪ,
ಸಾಸಿವೆ ಕಾಳದ ಗಿಡವಿಲ್ಲ ನಂಜಪ್ಪ.
ಸೋಸಿ ಬಿತ್ತಯ್ಯ ಜವನಾವ,
ಸೋಸಿ ಬಿತ್ತಯ್ಯ ಜವನಾವ,
ಸೋಸಿ ಬಿತ್ತಯ್ಯ ಜವನಾವ,
ಸೋಸಿ ಬಿತ್ತಯ್ಯ ಜವನಾವ.
ತಿಂಗ
ತಿಂಗ ತಿಂಗಳಿಗೂ ಚಂದ
ನಂಜನಗೂಡು,
ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ
ಗಂಧ ತುಂಬೈತೆ ಗುಡಿಯೆಲ್ಲ, ಗಂಧ ತುಂಬೈತೆ ಗುಡಿಯೆಲ್ಲ, ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ಒಬ್ಬರೇ ಕೂಗುವ.
ಅಲ್ಲಿ ಮೆಲ್ಲಗೆ ಬಾ ಅಂತಾನೆ.
ಶರಣಮಯ್ಯಪ್ಪ.
ನಿಧಾನಾಗಿ ಬರಲಿ,
ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿಗಳೆಲ್ಲಾರೋ ನಿನ್ನ ಶರಣೆಂದು ಕೂಗ್ಯಾರೋ,
ಶರಣಮಯ್ಯಪ್ಪ. ಸ್ವಾಮಿಗಳೆಲ್ಲಾರು ನಿಮ್ಮ ಶರಣೆಂದು ಕೂಗ್ಯಾರು,
ಸ್ವಾಮಿಗೆದ್ದು ಬರೆಯ ನೇವೋ ಶಬರಿಯ ಗಿರಿವಾಸ,
ಸ್ವಾಮಿ ಬರೆಯ ನೀವು ಶಬರಿಯ ಗಿರಿವಾಸ. ಸ್ವಾಮಿಗಳೆಲ್ಲಾರು ನಿಮ್ಮ ದರ್ಶನಕ್ಕೆ ಬಂದಾರು, ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ, ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ.
ಸ್ವಾಮಿ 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 ಗಣೇಶ ಸೋದರನೇ, ಸ್ವಾಮಿ ಸುಬ್ರಹ್ಮಣ್ಯ ಸೋದರನೇ,
ಸ್ವಾಮಿಗಳ ಸೋದರನೇ, ಸ್ವಾಮಿ ಸುಬ್ರಹ್ಮಣ್ಯ ಸೋದರನೇ,
ಸ್ವಾಮಿ ಎದ್ದು ಬರೆಯ ನೇವೋ ಶಬರಿಯ ಗಿರಿವಾಸ, ಸ್ವಾಮಿ
ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ. ಸ್ವಾಮಿಗಳೆಲ್ಲಾರು ಶರಣೆಂದು ಕೂಗ್ಯಾರು, ಸ್ವಾಮಿ ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ, ಸ್ವಾಮಿ ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ.
ನಿನ್ನ ಸ್ವಾಮಿ ಓಂಕಾರ ರೂಪಾನೇ, ಸ್ವಾಮಿ ದಿವ್ಯ ಸ್ವರೂಪಾನೇ,
ಸ್ವಾಮಿ ಓಂಕಾರ ರೂಪಾನೇ, ಸ್ವಾಮಿ ದಿವ್ಯ ಸ್ವರೂಪಾನೇ,
ಸ್ವಾಮಿ ಎದ್ದು ಬರೆಯ ನೇವೋ ಶಬರಿಯ ಗಿರಿವಾಸ.
ಸ್ವಾಮಿ ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ. ಸ್ವಾಮಿಗಳೆಲ್ಲಾರು ನಿನ್ನ ಶರಣೆಂದು ಕೂಗ್ಯಾರು. ಸ್ವಾಮಿ
ಎದ್ದು ಬರೆಯ ನೀವು ಶಬರಿಯ ಗಿರಿವಾಸ.
ಸ್ವಾಮಿ ಎದ್ದು ಬರೆಯ ನೀವು
ಶಬರಿಯ ಗಿರಿವಾಸ.
ಸ್ವಾಮಿ ವಿಲ್ಲಾಳಿ ವೀರಾನೇ, ನಮ್ಮ ವೀರಮಣಿ ಕಂಠಾನೇ.
ಸ್ವಾಮಿ ವಿಲ್ಲಾಳಿ ವೀರಾನೇ, ನಮ್ಮ ವೀರಮಣಿ ಕಂಠಾನೇ.
ಸ್ವಾಮಿ ಎದ್ದು ಬರೆಯ ನೇವೋ ಶಬರಿಯ ಗಿರಿವಾಸ.
ಸ್ವಾಮಿ ಎದ್ದು ಬರೆಯ ನೀವು
ಶಬರಿಯ ಗಿರಿವಾಸ.
ಸ್ವಾಮಿಗಳೆಲ್ಲಾರು
ಶರಣೆಂದು ಕೂಗ್ಯಾರು.
ಸ್ವಾಮಿ
ಎದ್ದು ಬರೆಯ ನೀವು
ಶಬರಿಯ ಗಿರಿವಾಸ.
ಸ್ವಾಮಿ ಎದ್ದು ಬರೆಯ ನೀವು.